ಇನ್ನು ನೀವು ಬಂಗಾರದ ಗಣಿ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗದಿದ್ದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಬಟನ್ ಅನ್ನ ಕ್ಲಿಕ್ ಮಾಡಿ ಹಾಗೂ ದಿನನಿತ್ಯದ ಅಪ್ಡೇಟ್ಸ್ಗಳಿಗಾಗಿ ಬೆಲ್ ಐಕಾನ್ ಅನ್ನ ಪ್ರೆಸ್ ಮಾಡಿ.
ಕಲ್ಯಾಣ ಕರ್ನಾಟಕದ ಹೆಬ್ಬಾಗಿಲು ಕಲಬುರಗಿ ಜಿಲ್ಲೆಯ ಸೇಡಂ ತಾಲೂಕಿನ ಮುಧೋಳ್ ಹಿಂದುಳಿದ ವರ್ಗಗಳ ಹಾಸ್ಟೆಲ್ನಲ್ಲಿ ನಾರಾಯಣ ಮಹೇಶ್ ರಾಠೋಡ್ 13 ವರ್ಷದ ಬಾಲಕ ಸಂಶಯಾಸ್ಪದ ಸಾವು. ಈ ಸಾವಿನ ಬಗ್ಗೆ ಉನ್ನತ ಮಟ್ಟದ ತನಿಖೆಗೆ ಆಗ್ರಹಿಸಿ ಪಾಲಕರು ಹಾಗೂ ಪವನ್ ಕುಮಾರ್ ವಾಲಕೇರಿ ಅವರ ನೇತೃತ್ವದಲ್ಲಿ ನಗರದ ಜಿಲ್ಲಾಧಿಕಾರಿಗಳ ಕಚೇರಿಯಲ್ಲಿ ಬೃಹತ್ ಪ್ರತಿಭಟನೆ.
ಏ, ಈ ಕಡೆ ಬರ್ರಪ್ಪ, ಈ ಕಡೆ ಬರ್ರಿ ಬರ್ರಿ. ಏ ಬಿಡಮ್ಮ, ಏ ತಾಯಿ.
ಅವ್ರು ಬಿಡು, ಅವ್ರು ಬಿಡು.
ಅಧ್ಯಕ್ಷರೇ.
ಬೇಕೇ ಬೇಕು.
ಪವನಣ್ಣ.
ಎಲ್ಲಿವರೆಗೆ ಹೋರಾಟ?
ಪವನಣ್ಣ, ಮ್ಯಾಲ್ ಬರ್ರಿ, ಮ್ಯಾಲ್ ಬರ್ರಿ, ಮ್ಯಾಲ್ ಬರ್ರಿ.
ಹೋರಾಟ? ಮುಧೋಳ ವಸತಿ ಶಾಲೆಯ ಅಧಿಕಾರಿಗಳಿಗೆ ಹೇಳಿ ಧಿಕ್ಕಾರ. ಮುಧೋಳ ವಸತಿ ಶಾಲೆಯ ಅಧಿಕಾರಿಗಳಿಗೆ ಹೇಳಿ ಧಿಕ್ಕಾರ. ಮುಧೋಳ ಸರ್ಕಾರಿ ಹಿರಿಯ
ಏ, ಮ್ಯಾಲ್ ಬರ್ರಿ, ಆ ಕಡೆ ನೀವು ಮ್ಯಾಲ್ ಬರ್ರಿ, ಮ್ಯಾಲ್ ಬರ್ರಿ, ಮ್ಯಾಲ್ ಬರ್ರಿ.
ಶಿಕ್ಷಕರಿಗೆ ಹೇಳಿ ಧಿಕ್ಕಾರ. ಗೂಂಡಾ ಶಿಕ್ಷಕರಿಗೆ ಹೇಳಿ ಧಿಕ್ಕಾರ. ಗೂಂಡಾ ಶಿಕ್ಷಕರಿಗೆ ಹೇಳಿ ಧಿಕ್ಕಾರ. ಬೇಕೇ ಬೇಕು, ಬೇಕೇ ಬೇಕು. ಮೃತ ನಾರಾಯಣ ಕುಟುಂಬಕ್ಕೆ ನ್ಯಾಯ ಕೊಡಲೇಬೇಕು, ಕೊಡಲೇಬೇಕು. ಮೃತ ನಾರಾಯಣ ಕುಟುಂಬಕ್ಕೆ ಪರಿಹಾರ ನೀಡಲೇಬೇಕು, ನೀಡಲೇಬೇಕು.
25 ಲಕ್ಷ, 25 ಲಕ್ಷ.
ಮೃತ ನಾರಾಯಣ ಕುಟುಂಬಕ್ಕೆ 25 ಲಕ್ಷ ಪರಿಹಾರ ನೀಡಲೇಬೇಕು, ನೀಡಲೇಬೇಕು.
25 ಲಕ್ಷ.
ಮೃತ ನಾರಾಯಣ ಕುಟುಂಬಕ್ಕೆ 25 ಲಕ್ಷ ಪರಿಹಾರ ನೀಡಲೇಬೇಕು, ನೀಡಲೇಬೇಕು. ಬೇಕೇ ಬೇಕು, ಬೇಕೇ ಬೇಕು.
ಕಾಪಿ ಇಲ್ಲ.
ಈ ಸಂದರ್ಭದಲ್ಲಿ ಅಪರ ಜಿಲ್ಲಾಧಿಕಾರಿಗಳ ಮುಂದೆ ಪಾಲಕರು ಹಾಗೂ ಮುಖಂಡರು ಬಾಲಕನ ಕೊಲೆ ಬಗ್ಗೆ ತಮ್ಮ ಆಕ್ರೋಶ ಹೊರಹಾಕಿ ತಾಯಿಗೆ ಸರ್ಕಾರಿ ಉದ್ಯೋಗ ನೀಡಲು ಆಗ್ರಹಿಸಿದರು.
ಓದ್ತೀನಿ. ನನ್ನ ಸೋನು ಅಣ್ಣ ಹ್ಯಾಂಗೆ ಓದ್ಲತ್ತ, ನಾನು ಹಾಗೆ ಓದ್ತೀನಿ. ಅವ್ರ ಜೊತೆ ಸದಾ ಇಂಗ್ಲೀಷ್ ಒಳಗೆ ಮಾತಾಡ್ತಿದ್ದೆ ನಾವು. ಇಲ್ರಿ, ನಮ್ಮ ನಾಲ್ಕು ಅವರು ಏನೋ ಆಫೀಸರ್ ಆಗ್ತೀನಂತ ಓದ್ಲತ್ತಾರ. ನಾನು ಅವ್ರು ಹಂಗೆ ಓದ್ತೀನಂತ ನನ್ನ ಜೊತೆ ಮಾತಾಡ್ಯಾನ. ಯಪ್ಪ. ನಾ ಹತ್ತೀನು, ನನ್ನ ದೊಡ್ಡಪ್ಪನ ಹಂಗೆ ಹತ್ತೀನಂತ ಹೇಳಿ.
ನೀವೇನು
<laughs> ನಾ ಆಡ್ತೀನಂತ ಹೇಳ್ಯಾರು.
ಹಾಂ, ಸ್ವಲ್ಪ ಸೋಷಿಯಲ್ ವೆಲ್ಫೇರ್ ಡಿಪಾರ್ಟ್ಮೆಂಟ್ದವ್ರಿಗೆ ಅದು ಪರಿಹಾರದ ಸಲುವಾಗಿ ಇದು ಮಾಡಿ ಸರ್.
ಸೋಷಿಯಲ್ ವೆಲ್ಫೇರ್ ಡಿಪಾರ್ಟ್ಮೆಂಟ್
ಮಗ ಇದ್ದಾರೆ.
ಹಾಂ, ಇದು ಏನು
ಅವ್ರ ಹತ್ರ ಏನು ಇದು ಮಾಡ್ತಾರೆ?
ಈ ಸದ್ ಇದು ಮಾಡಿದ್ರೆ ಮಣ್ಣು ಮಾಡ್ತೇವೆ.
ಫೈಲ್ನಾಗ ಕೊಟ್ಟರೆ ಸರ್, ಅದು ಕಮಿಟಿ ನೀವು ಹೇಳಿದ ಕಮಿಟಿ
ಅದೇ ಕ್ರೈಸ್ಟ್
ನನ್ನ ಹೊಟ್ಟೆ
ಇಲ್ಲ ಸರ್, ಸ್ವಲ್ಪ ಹೆಲ್ಪ್ ಮಾಡಿ ಸರ್.
ಕಮಿಟಿಯಿಂದ ಕೊಟ್ಟಾರ. ನಾವು ಇಲಾಖೆಗೆ ಬರಿತೀವಿ.
ನನಗ ನನ್ನ ಮಗ ಜೀವ ತಾಗದ ನಿನ್ ಮಗ ಯವ್ವ ಅಂತ ಕಳ್ಸ್ಬಿಡ್ರು, ನಾ ಕರ್ಕೊಂಡು ಹೋಗ್ತೀನಿ ಯಪ್ಪ.
ನಾವು ಇಲಾಖೆಗೂ ಹೆಚ್ಚಿಗೆ ಏನು ಅವಕಾಶ ಇದೆ.
ನಾ ಸಾಕ್. ಅವ್ನಿಗೆ ಇಷ್ಟು ಪ್ರಾಬ್ಲಮ್ ಕೊಳ್ಳಾದ್ರ ಅವ್ನ ಕಾಲ್ರೆ ಮುರಿಯಾದಿತ್ತು.
ಸೋಷಿಯಲ್ ವೆಲ್ಫೇರ್ ಆಫೀಸರ್ಗೆ ಇಲ್ಲೇ ಕರೆಸಿ ಇದನ್ನ ಮಾಡಿ.
ನನ್ ಜೊತೆ ಇರ್ತಿದ್ದನು. ಅವ್ನ ಮೂಗ್ರೆ ಮಾಡ್ಬೇಕಿತ್ತು ಅಂದ್ರೆ.
ಈ ವೇಳೆ ಅಧಿಕಾರಿಗಳಿಂದ ಶ್ರೀ ರಾಯಪ್ಪ ಹುಣಸಗಿ, ಪ್ರಭುರೆಡ್ಡಿ, ಶಕೀಲಾ ಅಂಗಡಿ ಹಾಗೂ ಜಿಲ್ಲಾ ಮಟ್ಟದ ಅಧಿಕಾರಿಗಳು ಹಾಜರಿದ್ದರು.
ಬೇಕೇ ಬೇಕು, ಬೇಕೇ ಬೇಕು. ಎಲ್ಲಿಯವರೆಗೆ ಹೋರಾಟ?
ಆಮೇಲೆ ಅದು ಉರ್ಲ್ ಹಾಕೊಂಡನ ಅಂತ ಹೇಳ್ತದ. ಅದು ಹಿಂಗ್ ಮಾಡ್ಕೊಂಡ್ರ ಬಿ ಏನಾಗ್ತದ, ಆ ಪೂರ್ತಿ ಫ್ಯಾನಿಗೆರೆ ಇರ್ಬೇಕಲ್ಲ. ಆ ಫ್ಯಾನಿಂದ ಒಂದು ಪತ್ತಿ ಸೈಡ್ದಾಗ ಬ್ಲೇಡಿಗೆ ಹಾಕೊಂಡು ಇದು ಏನದ ಪೂರ್ಣ ಇದು ಅವ್ ಕೊಲೆ ಮಾಡಿ ಕೇಸಿಂದ್ರ ಎಲ್ಲಾದ್ರೂ ನಾಜೂಕ್ ಜಾಗದಾಗ ಹೊಡೆದಾರ, ಹೊಡೆದ ಮೂಲಕ ಸತ್ತಾನ. ಸತ್ತ ಮೂಲಕ ಅದೇನದ ಕಾಲೊಂದಿಟ್ಟು ಕಟ್ ಮಾಡ್ಯಾರ. ಅದು ಕಟ್ ಮಾಡಿ ಕೇಸಿಂದ ತರ್ಬೇಕಾದ್ರ ಅದು ಹುಡುಗ ತೀರ್ಕೊಂಡ ಸತ್ತಾನ ಅಂದ ಮೂಲಕ ಅದ್ರ ಪೊಲೀಸ್ ಸ್ಟೇಷನ್ ಹೋಗಿ ಹೇಳಿ ಕಂಪ್ಲೇಂಟ್ ಕೊಟ್ಟು ಕೇಸಿಂದ್ರ ಅವ್ರಿಗೆ ಎನ್ಕ್ವೈರಿ ಮಾಡೋದು, ಫೋಟೋ ಹೊಡೆಯೋದು, ಇದೆಲ್ಲದೂ ಒಂದೂ ಮಾಡಿಲ್ಲ. ಇವೆಲ್ಲ ಮಾಡ್ಲಾರ್ದೆ ಮಾಡ್ಯಾರ, ಮಾಡಿರ್ತಕ್ಕಂಥದ್ದು. ಆಮೇಲೆ ಒಂದು ವಾರದ ಹಿಂದೆ ನಿಮ್ಗೆ 2 ದಿವಸ ಹಿಂದೆ ಮಾತಾಡೇನಲ್ಲಮ್ಮ, 2 ದಿವಸ ಹಿಂದೆ ಮಾತಾಡೇನು. ಮಾತಾಡಿ ಕೇಸಿಂದ್ರ ವಾರ್ಡನ್ಗ ಆಮೇಲೆ ಇವ್ರಿಗೆ ಪ್ರಿನ್ಸಿಪಾಲ್ಗ ಟ್ರಾನ್ಸ್ಫರ್ ಆಗ್ಲತ್ತದ, ಈಗ ನಾ ಚಂದ ಹಾಯಾಗಿರ್ತೀನಮ್ಮ ಅಂತ ಇಷ್ಟನ್ನು ಹೇಳ್ಯಾನವ. ಆ ಹುಡುಗಗ 13 ವರ್ಷದ ಹುಡುಗ, ಇನ್ನ 21 ತಾರೀಕು ಆದಲ್ಲ, ಈಗ ಒಂದು 12 ವರ್ಷ ಮುಗೀತದ. ಈಗ 13ನೇ ವರ್ಷ ಇರ್ತಿದ್ರು ಅಂತ ಹುಡುಗ ಆ ಸೂಸೈಡ್ ಮಾಡ್ಕೊಳಕ ಒಂದು ವಯಸ್ಸರ ಏನದ ರೀ, ಅವ್ನಿಗೆ ಏನ್ ತಿಳುವಳಿಕೆ ಏನದ, ಅಥವಾ ಸೂಸೈಡ್ ಹಿಂಗೇ ಮಾಡ್ಕೋಬೇಕಂತ ಏನ್ ಗೊತ್ತಾಗ್ತದೆ? ಅಥವಾ ಏನಾದ್ರೂ ಒಂದು ಎಕ್ಸಾಮ್ ಬರ್ದಾನ, ಎಕ್ಸಾಮ್ ಬರ್ದ ಕೇಸ್ ಅಂದ್ರೆ ಫೇಲ್ ಆಗ್ತಾನ ಅನ್ನೋ ವಿಚಾರ ಇತ್ತು ಅಂದ್ರ ಸೂಸೈಡ್ ಮಾಡ್ಕೊಂಡಾನ. ಈಗ ಅವು ಬಡತನ ಪರಿಸ್ಥಿತಿ ಒಳಗೆ ಇರೋದ್ರಲ್ಲಿಂದ ಅವ್ರಿಗೆ ಯಾವುದೋ ಒಂದು ಅನುಕೂಲ ಇರ್ಲಾರ್ದಕ್ಕ ಆ ಅನುಕೂಲ ಸಲುವಾಗಿ ಸರ್ಕಾರ ಸವಲತ್ತುಗಳು ಅದ ಅಂತೇಳಿ ಅವ್ರು ಹೋಗಿ ಅಂದ್ರೆ ಆ ಸರ್ಕಾರ ಸವಲತ್ತು ತಗೊಳ್ಳೋ ಸಲುವಾಗಿ ಅವ್ರ ಮಕ್ಳಿಗೆ ಅವು ಗುಲ್ಬರ್ಗದಾಗ ಇದ್ದು ಪಾಣೆಗಾಂವ್ದಾಗ ಇದ್ದು ಕೂಲಿ ಮಾಡಿ ನಾಲಿ ಮಾಡಿ ದುಡ್ಕೊಂಡ್ ತಿಂತಾವ. ಮಕ್ಳಿಗೆ ಓದಿಸೋದಾಗಲ್ಲ ಅಂತ ಅಲ್ಲಿ ಹಾಕಿದ್ರೆ ಈಗ ಈ ರೀತಿ ಟಾರ್ಚರ್ ಕೊಟ್ಟು ಆ ಮಕ್ಳ ಪ್ರಾಣ ಹೋಗಂಗ ಹೊಡೆಯೋದು, ಪ್ರಾಣ ಹೋಗೋದು ಹೋದ ಮೂಲಕ ಆದ್ರೆ ಇದು ಡ್ರಾಮಾ ಮಾಡೋದು, ಇದು ಯಾವ ಲೆಕ್ಕ ಅದು? ಮತ್ತ ಅಲ್ಲಿ ಯಾರು ಸಮನ್ವಯ ಅಧಿಕಾರಿಗಳು ಏನೋ ಇದು ಸೋಷಿಯಲ್ ವೆಲ್ಫೇರ್ದವ್ರು 5 ಲಕ್ಷ ರೂಪಾಯಿ ಚೆಕ್ ಕೊಟ್ಟ, ನಮಗೆ 5 ಲಕ್ಷ.